ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನಿಮ್ಮ ರಾಶಿಯಾಧಿಪತಿಯಾದಂತಹ ಶುಕ್ರನು ಈ ತಿಂಗಳು ಪೂರ್ತಿ ಕನ್ಯಾ ರಾಶಿಯಲ್ಲೇ ಕುತ್ಕೊಂಡಿರ್ತಾನೆ. ಅಂದ್ರೆ ತನ್ನ ನೀಚ ಸ್ಥಾನದಲ್ಲಿ ಸ್ಥಿತನಾಗಿರ್ತಾನೆ. ವೃಷಭ ರಾಶಿಯಾಧಿಪತಿಯಾದಂತಹ ಶುಕ್ರನೇ ನೀಚನಾಗಿರೋದ್ರಿಂದ ಈ ತಿಂಗಳು ಪೂರ್ತಿ ಸ್ವಲ್ಪ ನಿಮ್ಮ ಆರೋಗ್ಯದಲ್ಲಿ ತೊಂದರೆಗಳಾಗುವಂತ ಸಾಧ್ಯತೆಗಳು ಇರುತ್ತೆ. ಯಾಕೆಂದ್ರೆ ಶುಕ್ರ ಅಂದ್ರೆ ನಿಮ್ಮ ರಾಶಿಯಾಧಿಪತಿ. ಒಂದು ಆರೋಗ್ಯದಲ್ಲಿ ತೊಂದರೆ ಆಗ್ತಾ ಇರುತ್ತೆ, ಅಥವಾ ಮಾನಸಿಕ ಆರೋಗ್ಯದ ಸಮಸ್ಯೆ, ಅಂದ್ರೆ ಮನಸ್ಸಿಗೆ ಯಾಕೋ ಸಮಾಧಾನ ಇರೋದಿಲ್ಲ, ಏನೋ ಒಂಥರ ಕೆಲವೊಂದು ನೆಗೆಟಿವ್ ಆಲೋಚನೆಗಳು, ಮನಃಶಾಂತಿಯ ಕೊರತೆ, ಈ ರೀತಿ ಸಾಕಷ್ಟು ಸಮಸ್ಯೆಗಳು ಈ ತಿಂಗಳಲ್ಲಿ ಕಂಡು ಬರುತ್ತೆ. ಹಾಗೆ ಪಂಚಮ ಸ್ಥಾನದಲ್ಲಿ ಶುಕ್ರ ನೀಚನಾಗಿರೋದ್ರಿಂದ ಮಕ್ಕಳ ಬಗ್ಗೆ ತುಂಬಾ ಚಿಂತೆ ಮಾಡುವಂತದ್ದು, ಮಕ್ಕಳ ಒಂದು ಎಜುಕೇಶನ್ ವಿಚಾರವಾಗಿ ಏನಾದ್ರೂ ಪ್ರಾಬ್ಲಮ್ ಆಗ್ಬೋದು, ಅಥವಾ ದೊಡ್ಡ ಮಕ್ಕಳಾದ್ರೆ ಯಾಕೋ ನೀವ್ ಹೇಳಿದ ರೀತಿಯಲ್ಲಿ ಅವ್ರು ಬದುಕ್ತಾ ಇಲ್ಲ, ನಿಮ್ಮ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅಂತಾನೋ ಯಾವ್ದೋ ಒಂದು ವಿಚಾರದಲ್ಲಿ, ಅಥವಾ ಮಕ್ಕಳ ಆರೋಗ್ಯದಲ್ಲಿ ತೊಂದರೆ ಆಗ್ತಾ ಇದೆ ಅಂತಾನೋ, ಮಕ್ಕಳ ವಿಚಾರದಲ್ಲೂ ಕೂಡ ಸಾಕಷ್ಟು ಚಿಂತೆಗಳಿರುತ್ತೆ, ನಿಮ್ಮ ಆರೋಗ್ಯದಲ್ಲೂ ಕೂಡ ಸಮಸ್ಯೆಗಳು ಬೇಸರಗಳಾಗ್ತಾ ಇರುತ್ತೆ. ಶುಕ್ರನೊಟ್ಟಿಗೆ ಕೇತು ಇರೋದ್ರಿಂದ ಒಂದ್ ರೀತಿ ಕೇತು ಅಂದ್ರೆ ವೈರಾಗ್ಯದ ಮನೋಭಾವನೆಯನ್ನ ಉಂಟು ಮಾಡುವಂತ ಗ್ರಹ ಅಂತ ಹೇಳ್ತೀವಿ. ಎಲ್ಲೋ ಒಂದ್ ಕಡೆ ಯಾಕೆ ಇಷ್ಟೆಲ್ಲ ಕಷ್ಟ ಪಡ್ಬೇಕು, ಜೀವನ ಪರ್ಯಂತ ಬರೀ ಹೋರಾಟನೇ ಆಗೋಯ್ತಲ್ಲ ಅಂದ್ರೆ ಒಂಥರ ವೈರಾಗ್ಯದ ಮನೋಭಾವನೆ ಬರುವಂತದ್ದು ಆಗತ್ತೆ. ಅದೆಲ್ಲ ಈ ಒಂದು ಟೈಮ್ ಅಷ್ಟೇನೆ, ಅದು ಹಾಗೆ ಇರುತ್ತೆ ಅಂತ ಅನ್ಕೊಳಕ್ ಹೋಗ್ಬಾರ್ದು. ಸಮಸ್ಯೆಗಳು ಯಾವಾಗ ಅಂದ್ರೆ ಆ ಗ್ರಹಗಳು ಯಾವ ಯಾವ ರೀತಿಯಲ್ಲಿ ಇರ್ತಾರೋ ಆ ರೀತಿ ಆಗತ್ತೆ. ಕೆಲವೊಂದ್ಸಲ ನೋಡಿ, ಎಷ್ಟೇ ದೊಡ್ಡ ಸಮಸ್ಯೆ ಇದ್ರೂ ಕೂಡ ಆ ಟೈಮಲ್ಲಿ ಏನೋ ಒಂದು ಧೈರ್ಯ ಇರುತ್ತೆ, ಅದು ಗ್ರಹಗಳು ಕೊಡುವಂತ ಬಲ. ಆ ಗ್ರಹಗಳು ನಮ್ಗೆ ಬಲ ಕೊಟ್ರೆ ಕಷ್ಟ ಇದ್ರೂ ಕೂಡ ನಾನು ಫೇಸ್ ಮಾಡ್ತೀನಿ ಅನ್ಸುತ್ತೆ. ಅದೇ ಗ್ರಹಗಳು ವೀಕ್ ಆದಾಗ ಎಲ್ಲ ಚೆನ್ನಾಗಿದ್ರು ಕೂಡ ಏನೋ ಒಂಥರ ಲೈಫು ಒಂಥರ ಖಾಲಿ ಅಂತ ಅನ್ಸೋಕ್ ಶುರುವಾಗುತ್ತೆ. ಹಾಗಾಗಿ ವೃಷಭ ರಾಶಿಯವರಿಗೆ ಈ ರೀತಿ ಸ್ವಲ್ಪ ನಕಾರಾತ್ಮಕ ಆಲೋಚನೆಗಳು ಈ ತಿಂಗಳಲ್ಲಿ ಜಾಸ್ತಿ ಇರುತ್ತೆ. ಇದಕ್ಕೆ ಪರಿಹಾರ ಕೂಡ ನಾನು ಆಮೇಲೆ ಕೊನೆಯಲ್ಲಿ ವಿಡಿಯೋನ ಕೊನೆವರೆಗೂ ನೋಡಿ ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಎರಡನೇ ವಿಚಾರ ಉದ್ಯೋಗದ ವಿಚಾರ ಅಂತ ಬಂದಾಗ, ನಿಮ್ಮ ರಾಶ್ಯಾಧಿಪತಿ ನೀಚನಾಗಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು, ಸ್ವಂತ ಬಿಸ್ನೆಸ್ ಮಾಡುವಂತವರಿಗೆ ನಿಮ್ಮ ಕೆಲಸಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡೋದಿಲ್ಲ. ನೀವು ಬೇರೆ ಬೇರೆ ಯೋಚನೆಗಳಲ್ಲಿ ಸ್ವಲ್ಪ ಮುಳುಗ್ತಾ ಇರ್ತೀರಾ. ಹಾಗಾಗಿ ಕೆಲಸದ ಕಡೆ ಗಮನ ಕೊಡದೇ ಇರೋದ್ರಿಂದ ಸ್ವಲ್ಪ ಆ ಕೆಲಸ ನಿಧಾನವಾಗುವ ಸಾಧ್ಯತೆ ಇರುತ್ತೆ. ಈಗ ಈ ತಿಂಗಳಲ್ಲಿ ಇಷ್ಟು ಕೆಲಸ ಆಗ್ಬೇಕು ಅಂತೇಳಿ ಒಂದೇನೋ ಒಂದು ಟೈಮ್ ಟೇಬಲ್ ಹಾಕೊಂಡಿರ್ತೀರಲ್ವಾ, ಅದರ ಪ್ರಕಾರವಾಗಿ ಆಗೋದಿಲ್ಲ, ಸ್ವಲ್ಪ ಸ್ಲೋ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನು ನಿಮ್ಮ ರಾಶಿಯಾಧಿಪತಿ ಶುಕ್ರನು ನೀಚನಾಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ವ್ಯಕ್ತಿತ್ವಕ್ಕೆ ತೊಂದರೆ ಆಗುವ ಸಾಧ್ಯತೆ ಇರುತ್ತೆ. ಅವಮಾನಗಳಾಗಬಹುದು, ಅಥವಾ ನಿಮ್ಗೆ ಯಾರಾದ್ರೂ ಹರ್ಟ್ ಮಾಡ್ಬೋದು, ನಿಮ್ಮ ಮೇಲೆ ಆ ಗೂಬೆ ಕೂರಿಸುವಂತದ್ದು, ಅಪವಾದವನ್ನ ಹೊರಿಸುವಂತದ್ದು, ಅಥವಾ ನಿಮ್ಮನ್ನ ಬೈಯುವಂತದ್ದು, ಸುಮ್ ಸುಮ್ನೆ ನಿಮ್ ಜೊತೆ ಜಗಳಕ್ಕೆ ಬೀಳುವಂತದ್ದು, ಕೆಲವರು ನಿಮ್ ಶತ್ರುಗಳು, ಈ ರೀತಿ ಎಲ್ಲ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ಇಷ್ಟೇ ಇದರ ಅರ್ಥ. ರಾಶ್ಯಾಧಿಪತಿ ಚೆನ್ನಾಗಿಲ್ಲ ಅಂದ್ರೆ ನಾವು ಚೆನ್ನಾಗಿರಕ್ ಆಗಲ್ಲ ಅಂತ. ಏನ್ ಮಾಡ್ಕೋಬಹುದು? ಶುಕ್ರ ಒಂದು ಗ್ರಹ, ಗ್ರಹ ಗ್ರಹಗಳ ಅಧೀನದಲ್ಲಿ ಮನುಷ್ಯ ಇರ್ತಾನೆ. ಆದ್ರೆ ಗ್ರಹಗಳು ಯಾರ ಅಧೀನದಲ್ಲಿರ್ತಾರೆ? ಭಗವಂತನ ಅಧೀನದಲ್ಲಿ ಇರ್ತಾರೆ. ಆ ಭಗವಂತ ಮಂತ್ರಗಳ ಅಧೀನದಲ್ಲಿರ್ತಾನೆ. ಆ ಮಂತ್ರಗಳನ್ನ ಹೇಳುವಂತಹ ಶಕ್ತಿ ಮತ್ತು ಅವಕಾಶ ಮನುಷ್ಯನಿಗಿದೆ. ನೋಡಿ, ಮನುಷ್ಯ ಜನ್ಮ ತುಂಬಾ ಶ್ರೇಷ್ಠ ಅಂತ ಯಾಕೆ ಹೇಳ್ತಾರೆ? ಒಂದು ಪ್ರಾಣಿ ಮಂತ್ರವನ್ನ ಹೇಳೋಕ್ಕಾಗತ್ತಾ? ಇಲ್ಲ. ಆದ್ರೆ ಮನುಷ್ಯನಿಗೆ ಶ್ಲೋಕಗಳನ್ನ, ಮಂತ್ರಗಳನ್ನ ಅಧ್ಯಯನ ಮಾಡುವಂತಹ ಒಂದು ಯೋಗ ಇದೆ, ವೇದಗಳನ್ನ ಅಧ್ಯಯನ ಮಾಡುವಂತಹ ಯೋಗ ಇದೆ. ಬಟ್ ನಾವ್ ಯಾವ ಯೋಗವನ್ನು ಕೂಡ ಬಳಸ್ಕೊಳ್ತಾ ಇಲ್ಲ ಅಲ್ವಾ? ಹಾಗಾಗಿ ಈ ಟೈಮಲ್ಲಿ ಯಾಕೆ ಇದನ್ನ ಹೇಳ್ದೆ ಅಂದ್ರೆ, ಕೆಲವೊಂದು ಮಂತ್ರಗಳನ್ನ ನೀವು ಎಷ್ಟು ಹೇಳ್ಕೋತೀರೋ ಅಷ್ಟು ನಿಮ್ಗೆ ಪ್ರೊಟೆಕ್ಷನ್ ಸಿಗತ್ತೆ ಶತ್ರುಗಳಿಂದ, ನಿಮಗೆ ತೊಂದರೆ ಮಾಡ್ಬೇಕು ಅಂತ ಅನ್ಕೊಂಡಿರುವಂತವರಿಂದ, ನೆಗೆಟಿವ್ ಆಲೋಚನೆಗಳಿಂದ, ನಕಾರಾತ್ಮಕ ಶಕ್ತಿಗಳಿಂದ, ದೃಷ್ಟಿ ದೋಷಗಳಿಂದ.
ಆರೋಗ್ಯದಲ್ಲಿ ತೊಂದರೆಗಳು ಬರೋದು ಕೂಡ ನೆಗೆಟಿವ್ ಎನರ್ಜಿಯಿಂದಾನೆ, ಬೇರೆ ಬೇರೆ ನಕಾರಾತ್ಮಕ ಒಂದು ಎನರ್ಜಿಗಳಿಂದಾನೇ ಹೆಲ್ತ್ ಇಶ್ಯೂ ಆಗುವಂತದ್ದು. ಸೊ ಎಲ್ಲದರಿಂದ ನಿಮ್ಗೆ ಪ್ರೊಟೆಕ್ಷನ್ ಸಿಗ್ಬೇಕು ಅಂದ್ರೆ ಕೆಲವು ಮಂತ್ರಗಳನ್ನ ಹೇಳ್ಕೋಬೇಕು, ಅದನ್ನ ಹೇಳ್ತೀನಿ. ಇನ್ನು ಹಣಕಾಸಿನ ವಿಚಾರ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಧನಸ್ಥಾನಾಧಿಪತಿಯಾದಂತಹ ಬುಧನು ಏಳನೇ ಮನೇಲಿ ಕೂತ್ಕೊಂಡು ನಿಮ್ಮ ರಾಶಿಯನ್ನ ನೋಡ್ತಾ ಇದ್ದಾನೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಇಲ್ಲ, ತಕ್ಕ ಮಟ್ಟಿಗೆ ಓಕೆ. ನೀವೇನ್ ಇಷ್ಟು ದಿನ ಕೆಲಸ ಮಾಡಿದ್ರಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಲಾಭ ಬರ್ಬೇಕು ಅದು ಈ ತಿಂಗಳಲ್ಲಿ ಬರೋದ್ರಿಂದ ಹಣಕಾಸಿನ ಮುಗ್ಗಟ್ಟು ಅಂತ ಏನೋ ನಿಮ್ಗೆ ಕಾಣಿಸೋದಿಲ್ಲ. ಹಣಕಾಸಿನ ಸಮಸ್ಯೆ ಬಂದ್ರೆ ಯಾರತ್ತಾದ್ರೂ ಸಾಲ ಕೇಳಿ ನಿಭಾಯಿಸಬಹುದು, ಬೇರೆ ಬೇರೆ ಸಮಸ್ಯೆಗಳನ್ನ ಹೇಗೆ ನಿಭಾಯಿಸೋದು? ಯಾರೋ ಒಬ್ರು ಬಂದು ನಮ್ಮ ಜೊತೆ ಜಗಳ ಆಡಕ್ಕೆ ಅಂತಾನೆ ಕಾಲ್ ಕೆರ್ಕೊಂಡ್ ಬಂದಾಗ ನಾವ್ ಏನ್ ಮಾಡಕ್ಕಾಗತ್ತೆ? ನಮ್ಮ ಮಾತು ಕೇಳೋಷ್ಟು ತಾಳ್ಮೆ ಆಗಿರುತ್ತಾ? ಅಥವಾ ಎಲ್ಲೋ ಬೆನ್ ಹಿಂದೆ ನಮ್ ಬಗ್ಗೆ ಗಾಸಿಪ್ ಮಾಡುವಂತದ್ದು, ನಮ್ ಬಗ್ಗೆ ಏನೋ ಒಂದು ಸುಳ್ಳು ಸುದ್ದಿ ಹುಟ್ಟಾಕುವಂತವ್ರಿಗೆ ನಾವ್ ಏನ್ ಮಾಡಕ್ಕಾಗತ್ತೆ? ಎಲುಬಿಲ್ಲದ ನಾಲಿಗೆ ಕಟ್ಟಾಕಕ್ಕಾಗತ್ತಾ? ಹೀಗೆ ಈ ತರ ಗೊಂದಲಗಳು ಈ ತಿಂಗಳಿನಲ್ಲಿ ಸೃಷ್ಟಿಯಾಗುವುದರಿಂದ ನಿಮಗೆ ಭಗವಂತನೇ ರಕ್ಷಣೆ ಕೊಡ್ಬೇಕು. ಹಾಗಾಗಿ ಹೇಗೆ ರಕ್ಷಣೆ ತಗೋಬೇಕು, ದುಷ್ಟರಿಂದ ಹೇಗೆ ನಾವು ರಕ್ಷಣೆ ತಗೋಬೇಕು ಅದನ್ನ ನಿಮ್ಗೆ ಹೇಳ್ತೀನಿ. ಇನ್ನು ಕೆಲಸದಲ್ಲಿ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ, ಅಂದ್ರೆ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುವಂತವ್ರಿಗೆ ಹೇಗಿದೆ ಅಂತ ನೋಡಿದ್ರೆ, ಕೆಲಸದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ನಿಮ್ಗೆ, ಆದ್ರೆ ಕೆಲಸ ಮಾಡೋ ಜಾಗದಲ್ಲೂ ಕೂಡ ಇದೇ ಸಮಸ್ಯೆಗಳು. ಕೆಲವರಿಂದ ನೀವು ಸುಮ್ನಿದ್ರು ಸುಮ್ನೆ ನಿಮ್ ಬಗ್ಗೆ ಏನೋ ಮಾತಾಡೋದು, ಅಲ್ಲೇನೋ ಸುದ್ದಿ ಆಯ್ತು, ಅಥವಾ ಸುಮ್ ಸುಮ್ನೆ ಕಿರಿಕ್ ಮಾಡಿದ್ರು, ಈ ರೀತಿ ಕೆಲಸದಲ್ಲಿ ಏನೋ ಸಣ್ಣ ಮಿಸ್ಟೇಕ್ ಆದ್ರೆ ಅದನ್ನ ದೊಡ್ಡದ್ ಮಾಡಿ ನಿಮ್ಗೆ ಕೆಲಸಕ್ಕೆ ಪ್ರಾಬ್ಲಮ್ ಮಾಡೋದು, ಈ ತರದ್ದೆಲ್ಲ ಇರುತ್ತೆ. ಇದೆಲ್ಲದಕ್ಕೂ ಪರಿಹಾರ ಹೇಳ್ತೀನಿ. ಇನ್ನು ಹದಿನೈದನೇ ತಾರೀಕುವರೆಗೂ ಕುಜ ಆರನೇ ಮನೇಲಿ ಇರ್ತಾನೆ. ಅಲ್ಲಿವರೆಗೂ ಸ್ವಲ್ಪ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗ್ತಾ ಇರುತ್ತೆ, ತುಂಬಾ ಸುಸ್ತಾಗುವಂತದ್ದು. ಯಾಕಂದ್ರೆ ರವಿ ಕೂಡ ಹದಿನೇಳನೇ ತಾರೀಕುವರೆಗೂ ತುಲಾ ರಾಶಿಯಲ್ಲಿ ನೀಚನಾಗಿರ್ತಾನೆ. ರಕ್ತಹೀನತೆ ಕೊರತೆ ಇರುವಂತವ್ರು ತುಂಬಾ ಹುಷಾರಾಗಿರ್ಬೇಕು. ಯಾಕಂದ್ರೆ ಅಂದ್ರೆ ರಕ್ತಹೀನತೆ ಕೊರತೆಯಿಂದ ಕೆಲವೊಂದು ಆರೋಗ್ಯ ಸಮಸ್ಯೆಗಳು, ತುಂಬಾ ಬಾಡಿ ಪೇನ್ ಆಗುವಂತದ್ದು, ಸುಸ್ತಾಗುವಂತದ್ದು, ಎನರ್ಜಿ ಇಲ್ಲ ದೇಹದಲ್ಲಿ ಅನ್ಸುವಂತದ್ದು. ಯಾಕಂದ್ರೆ ದೇಹದಲ್ಲಿ ಎನರ್ಜಿ ಕೊಡುವವನು ಮಂಗಳ, ಹಾಗೆ ರಕ್ತ ಶುದ್ಧಿ ಮಾಡುವಂತವನು ರವಿ ಆಗಿರ್ತಾನೆ. ಇವರಿಬ್ರು ಆರನೇ ಮನೇಲಿ ಇರ್ತಾರೆ, ಹಾಗಾಗಿ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆಗಳು ಬರ್ತಾ ಇರುತ್ತೆ. ಆದ್ರೆ ಹದಿನೇಳನೇ ತಾರೀಕಿಗೆ ರವಿ ವೃಶ್ಚಿಕ ರಾಶಿಗೆ, ಹದಿನೈದನೇ ತಾರೀಕಿಗೆ ಮಂಗಳ ಆ ವೃಶ್ಚಿಕ ರಾಶಿಗೆ ಹೋದ್ಮೇಲೆ ಸ್ವಲ್ಪ ಆರೋಗ್ಯದಲ್ಲಿರುವಂತಹ ತೊಂದರೆಗಳು ಕಡಿಮೆ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕಾಗುತ್ತೆ. ಇನ್ನು ಚತುರ್ಥಾಧಿಪತಿಯಾದಂತಹ ಸೂರ್ಯನು ಏಳನೇ ಮನೇಲಿ ಕುತ್ಕೊಂಡಿರ್ತಾನೆ ನಿಮ್ಮ ರಾಶಿಗೆ, ಈ ನಿಮ್ಮ ರಾಶಿಯವರಿಗೆ ಈ ಈ ತಿಂಗಳಿನಲ್ಲಿ ಏಳನೇ ಮನೇಲಿ ಕುತ್ಕೊಂಡಿರೋದ್ರಿಂದ ಯಾರ್ಯಾರೆಲ್ಲ ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಮಾತ್ರ ಬಹಳ ಚೆನ್ನಾಗಿದೆ. ಯಾಕಂದ್ರೆ ನೀವು ಮಾಡ್ತಿರೋ ಬಿಟ್ಟರೆ ಅವ್ರು ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ ನಿಮ್ಮ ಪಾರ್ಟ್ನರ್ಸ್. ಹಾಗಾಗಿ ಕೆಲಸದಲ್ಲಿ ಏನು ಪ್ರಾಬ್ಲಮ್ ಗೊತ್ತಾಗಲ್ಲ. ಯಾಕಂದ್ರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಂದ್ರೆ ಅಲ್ಲಿ ಎಲ್ಲಾ ಜಾಗಕ್ಕೂ ಕೌಂಟ್ ಆಗುತ್ತೆ, ನಿಮ್ದು ಜೊತೆಗೆ ನಿಮ್ಮ ಪಾರ್ಟ್ನರ್ಸ್ ಅಂತ ಎಷ್ಟು ಜನ ಇರ್ತಾರೆ ಅವರೆಲ್ಲರೂ ಕೌಂಟ್ ಆಗುತ್ತೆ. ಅದ್ರಲ್ಲಿ ಒಂದಿಬ್ರದ್ದು ಚೆನ್ನಾಗಿತ್ತು ಅಂತಂದ್ರೆ ನಿಮ್ ಕೆಲಸ ನಡೀತಾ ಹೋಗುತ್ತೆ. ಹಾಗಾಗಿ ಯಾಕಂದ್ರೆ ಅವ್ರಿಗೂ ಅವ್ರ ಟೈಮ್ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಸೊ ಇದ್ರಲ್ಲಿ ಚೆನ್ನಾಗಿದೆ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಹದಿನೈದನೇ ತಾರೀಕುವರೆಗೂ ಸ್ವಲ್ಪ ಕಷ್ಟ ಅನ್ಸುತ್ತೆ. ಬಟ್ ಹದಿನೇಳನೇ ತಾರೀಕಿನ ನಂತರ, ಅಂದ್ರೆ ಹದಿನೇಳನೇ ತಾರೀಕಿಂದ ಎಲ್ಲವೂ ಕೂಡ ತುಂಬಾ ಚೆನ್ನಾಗ್ತಾ ಹೋಗುತ್ತೆ. ಕೆಲಸದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಅಂತ ಅನ್ಸೋಕೆ ಶುರು ಆಗುತ್ತೆ. ಅದ್ನ ಹದಿನೇಳನೇ ತಾರೀಕಿಂದ ಕೆಲಸಗಳೆಲ್ಲ ಸ್ವಲ್ಪ ಬೇಗ ಮೂವ್ ಆಗ್ತಾ ಹೋಗುತ್ತೆ. ಇನ್ನು ನಿಮಗೆ ಅಷ್ಟಮಾಧಿಪತಿ ಜೊತೆಗೆ ಲಾಭಾಧಿಪತಿಯಾದ ಗುರು ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಖರ್ಚುಗಳಿರುತ್ತೆ. ಬಟ್ ಖರ್ಚುಗಳು ಕೂಡ ಒಳ್ಳೇದಕ್ಕೆ ಆಗಿರುತ್ತೆ. ಹಾಗಾಗಿ ಮನೆ ಕಟ್ಟುವಂತ ವಿಚಾರ, ಆಸ್ತಿ ತಗೊಳ್ಳುವಂತ ವಿಚಾರ, ಭೂಮಿ ವಿಚಾರವಾಗಿ ಸ್ವಲ್ಪ ಇನ್ವೆಸ್ಟ್ ಮಾಡುವಂತದ್ದು ಇರುತ್ತೆ. ಬಟ್ ಅದಕ್ಕೆಲ್ಲ ಏನು ತೊಂದರೆ ಇಲ್ಲ. ಯಾಕಂದ್ರೆ ಗುರುವಿನ ದೃಷ್ಟಿ ನಿಮ್ಗೆ ನಾಲ್ಕನೇ ಮನೆಗಿದೆ. ಗುರು ಹನ್ನೆರಡನೇ ಮನೇಲಿ ಕುತ್ಕೊಂಡು ನಾಲ್ಕನೇ ಮನೆ ನೋಡ್ತಿದ್ದಾನೆ ಅಂದ್ರೆ ಅವನ ಉದ್ದೇಶನೇ ಅದು, ದುಡ್ಡು ಖರ್ಚು ಮಾಡಿಸ್ತಾನೆ. ನಾಲ್ಕನೇ ಮನೆ ಅಂದ್ರೆ ಮನೆ, ಭೂಮಿ, ವಾಹನ ಸೌಖ್ಯ, ಈ ಮೂರಲ್ಲಿ ಯಾವ್ದೋ ಒಂದು ಕೆಲಸಕ್ಕೆ ಹಣವನ್ನ ಖರ್ಚು ಮಾಡಿಸ್ತಾನೆ. ಇದೆಲ್ಲ ನಿಮ್ಗೆ ಫ್ಯೂಚರ್ಗೆ ಬೇಕಾಗಿರೋದೇ ಅಲ್ವಾ? ಹನ್ನೆರಡನೇ ಮನೆ ಮನೇಲಿದ್ದಂತ ಗುರು ನೆಕ್ಸ್ಟ್ ಎಲ್ಲಿ ಬರ್ತಾನೆ? ನಿಮ್ಮ ರಾಶಿಗೆ ಬರ್ತಾನೆ. ಒಂದ್ ವೇಳೆ ಸಾಲ ಗೀಲ ಮಾಡ್ಕೊಂಡ್ರು ಕೂಡ ಆ ಟೈಮಲ್ಲಿ ತೀರಿಸ್ಕೊಳ್ಳೋದು ಕೂಡ ಗುರು ನಿಮ್ಗೆ ಸಪೋರ್ಟ್ ಮಾಡ್ತಾನೆ. ಹಾಗಾಗಿ ಖರ್ಚುಗಳಿದ್ದೇ ಇರುತ್ತೆ, ತುಂಬಾ ಮುಖ್ಯವಾದ ಕೆಲಸಗಳಿಗೆ. ದಶಮದಲ್ಲಿ ಶನಿ ಕೂತ್ಕೊಂಡಿದ್ದಾನೆ. ನಿಮ್ಮ ಕೆಲಸವೇ ನಿಮ್ಗೆ ಮಿತ್ರ ಆಗಿರುತ್ತೆ. ಈ ತಿಂಗಳಲ್ಲಿ ಎಲ್ಲ ಯೋಚನೆನ ಬಿಡ್ಬೇಕಂತ ಏನ್ ಮಾಡ್ಬೇಕಂದ್ರೆ ಕೆಲಸದ ಕಡೆ ಗಮನ ಕೊಡ್ಬೇಕು. ಕೆಲಸ ಇಲ್ಲ ಅಂದ್ರೂ ಏನಾದ್ರು ಒಂದು ಚೇಂಜಸ್ ಮಾಡ್ಕೊಳ್ಳುವಂಥದ್ದು, ಕೆಲಸದ ಕಡೆ ಏನಾದ್ರು ಒಂದು ಈ ತರ ಬದಲಾವಣೆ ಮಾಡೋಣ, ಈ ತರ ಬದಲಾವಣೆ ಮಾಡೋಣ, ಏನೋ ಒಂದು ಪ್ಲಾನ್ ಮಾಡಿ. ಯಾಕಂದ್ರೆ ಬರೀ ಅದು ಇದು ಯೋಚನೆಗಳು ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದು, ಈ ಒಂದು ಕೆಲಸ ಮಾಡ್ಬೋದಲ್ವಾ ನೀವು?
ಹಾಗಾಗಿ ಶನಿ ಮಾತ್ರ ತುಂಬಾನೇ ಶುಭ ಫಲವನ್ನ ಕೊಡ್ತಾ ಇದ್ದಾನೆ. ಶನಿಯ ಒಂದು ಬೆಂಬಲ ನಿಮ್ಗೆ ಚೆನ್ನಾಗಿದೆ. ಚತುರ್ಥ ಭಾವ ನೋಡ್ತಾ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ಬೇಜಾರು, ದುಃಖ, ಸಮಸ್ಯೆಗಳು ಇದೆಲ್ಲ ಇದ್ರೂ ಕೂಡ ನಿಮ್ ಕೆಲಸನ ನೀವು ಯಾವತ್ತೂ ಕೂಡ ಬಿಟ್ಕೊಡೋದಿಲ್ಲ. ಶನಿ ದಶಮದಲ್ಲಿದ್ದಾಗ ನನ್ ಕೆಲಸ ತುಂಬಾ ಇಂಪಾರ್ಟೆಂಟ್ ಅನ್ನೋದನ್ನ ಪದೇ ಪದೇ ನಮ್ಗೆ ಎಚ್ಚರಿಕೆ ಮಾಡ್ತಾನೆ ಇರ್ತಾನೆ. ರಾಹು ಲಾಭದಲ್ಲಿ ಕೂತ್ಕೊಂಡಿದ್ದಾನೆ. ರಾಹು ನಿಮ್ಗೆ ಶುಭ ಫಲ ಕೊಡೋದಕ್ಕೆ ಪ್ರಾರಂಭ ಮಾಡಿ ಆಗಿದೆ. ರಾಹು ಲಾಭದಲ್ಲಿರೋದ್ರಿಂದ ಯಾವತ್ತೋ ಕಷ್ಟಪಟ್ಟಿದ್ರಿ, ಯಾವತ್ತೋ ಕೆಲಸ ಮಾಡಿದ್ರಿ, ಅದರಿಂದ ಇನ್ಯಾವತ್ತೋ ಲಾಭ ಬಂತು ಅನ್ನೋ ರೀತಿಯಲ್ಲಿ ಅವಾಗವಾಗ ನಿಮ್ಗೆ ತುಂಬಾನೇ ಹೆಲ್ಪ್ ಆಗ್ತಾ ಇರುತ್ತೆ. ಇನ್ನು ಆ, ಈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಎಚ್ಚರಿಕೆ ಏನಪ್ಪಾ ಅಂದ್ರೆ, ಕೆಲಸ ಕಾರ್ಯಗಳಲ್ಲಿ ಓಕೆ, ಆದ್ರೆ ನಿಮ್ಮ ಮನಸ್ಥಿತಿ, ಆರೋಗ್ಯದ ಸ್ಥಿತಿ, ಮಕ್ಕಳ ವಿಚಾರದಲ್ಲಿ ಕೆಲವು ತೊಂದರೆಗಳು, ಸಮಸ್ಯೆಗಳಿರೋದ್ರಿಂದ ಪರಿಹಾರ ಮಾಡ್ಕೋಬೇಕು. ತಪ್ಪದೇ ಪ್ರತಿದಿನ ಲಕ್ಷ್ಮೀ ಹೃದಯ ಮಂತ್ರ ಹೇಳ್ಕೋಬೇಕು, ಕನಕಧಾರ ಸ್ತೋತ್ರವನ್ನ ಹೇಳ್ಕೋಬೇಕು. ಹಾಗೆ ಪ್ರತಿದಿನ ಒಂದೊಂದು ಹಿಡಿ ಅವರೆಕಾಳನ್ನ ಡೈಲಿ ತೆಗೆದಿಟ್ಟು ಇಪ್ಪತ್ತೊಂದು ದಿನ ಆದ್ಮೇಲೆ ಅದನ್ನ ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ, ಅಥವಾ ಯಾರಿಗಾದ್ರೂ ಒಬ್ಬರಿಗೆ ಅದನ್ನ ಕೊಡಿ, ಅಂದ್ರೆ ಯಾರಿಗೆ ಅವಶ್ಯಕತೆ ಇದೆ ಅಂತವರಿಗೆ ಕೊಡಿ. ಇದಿಷ್ಟು ಪರಿಹಾರವನ್ನ ಮಾಡ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ. ಇನ್ನು ಸಪ್ತಮಕ್ಕೆ ರವಿ ಮತ್ತು ಕುಜನ ದೃಷ್ಟಿ ಇರೋದ್ರಿಂದ ವೃಷಭ ರಾಶಿಯವರು ಈಗಾಗಲೇ ವೈವಾಹಿಕ ಜೀವನದಲ್ಲಿ ತೊಂದರೆ ಇದೆ ಅಂತಂದ್ರೆ ಈ ತಿಂಗಳು ಹದಿನೈದನೇ ತಾರೀಕಿನ ನಂತರ ಆ ತೊಂದರೆ ಸಮಸ್ಯೆಗಳು ಜಾಸ್ತಿ ಆಗಬಹುದು, ಜಗಳ ಅತಿರೇಕಕ್ಕೆ ಹೋಗಬಹುದು, ಡೈವರ್ಸ್ ವರ್ಗೂ ಹೋಗಬಹುದು. ಏನ್ ಮಾಡ್ಬೇಕು? ಇಷ್ಟೇ, ತಾಳ್ಮೆಯಿಂದ ಇರ್ಬೇಕಷ್ಟೇ. ಈ ಮಂಗಳ ಮತ್ತು ರವಿ ಧನುಸು ರಾಶಿಗೆ ಹೋಗೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ. ಕೂತ್ಕೊಂಡು ಮಾತಾಡ್ಸೋಣ, ಅದನ್ನ ಮಾಡೋಣ, ಇದನ್ನ ಮಾಡೋಣ ಅಂತ ಏನೇ ಬಂದ್ರು ಇದೊಂದ್ ತಿಂಗಳು ಬೇಡ, ಮುಂದಿನ ತಿಂಗಳು ನಾವು ಮಾತಾಡೋಣ ಅಂತ ಹೇಳಿ. ಅಂದ್ರೆ ಈಗಾಗಲೇ ಸ್ವಲ್ಪ ವೈವಾಹಿಕ ಜೀವನದ ಪ್ರಾಬ್ಲಮ್ ಇದ್ರೆ ಕೂತು ಮಾತಾಡುವುದು ಈಗ ಬೇಡ. ಏನಾಗುತ್ತೆ ಅಂದ್ರೆ ಬೇರೆಯವರು ಮಾತಾಡೋದ್ರಿಂದ ಅವರಿಂದ ಸಮಸ್ಯೆ ದೊಡ್ಡದಾಗ್ಬಿಡುತ್ತೆ. ಈ ತಿಂಗಳು ಬೇಡ ಅಂತ ಹೇಳಿ ಆದಷ್ಟು ಇನ್ನೊಂದ್ ತಿಂಗಳು ಟೈಮ್ ತಗೊಂಡು ಆಮೇಲೆ ಬೇಕಾದ್ರೆ ಅದ್ರ ಬಗ್ಗೆ ನಿರ್ಧಾರ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ಶುಕ್ರ ನೀಚ ಸ್ಥಾನವನ್ನು ಬಿಟ್ಟಿರ್ತಾನೆ, ಕುಜ ಮತ್ತು ರವಿ ವೃಶ್ಚಿಕ ರಾಶಿಯನ್ನು ಕೂಡ ಬಿಟ್ಟಿರ್ತಾರೆ. ಆಗ ನಿಮ್ ಎಲ್ಲವೂ ಕೂಡ ನಿಮ್ಮ ಪರವಾಗಿ, ಅಂದ್ರೆ ನಿಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಆಗುತ್ತೆ. ಹಾಗೆ ನಾನು ಹೇಳಿರುವಂತ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಶುಭವಾಗಲಿ.